ಎಸ್, ಕಂಪ್ಲಿಯ ಆಕರ್ಷಣೆ ಸ್ಥಳಗಳ ಕೇರ್ ಆಫ್ ಅಡ್ರೆಸ್ ಆದ ಸೋಮಪ್ಪನ ಕೆರೆ ಇದೀಗ ಆಕರ್ಷಣೆ ಕಳೆದುಕೊಂಡಿದೆ. ಆಕರ್ಷಣೆ ಕಳೆದುಕೊಂಡ ಕಂಪ್ಲಿಯ ಸೋಮಪ್ಪನ ಕೆರೆ. ಕೇಂದ್ರ ಬಿಂದುವಾಗಿದ್ದ ಕೆರೆಗೆ ಜಲಸಸ್ಯಗಳ ಆಕ್ರಮಣ. ಸ್ವಚ್ಛತೆ ಕಾಣದೆ ಸೊರಗಿದ ಸೋಮಪ್ಪನ ಕೆರೆ. ಜಂಗು ಹಿಡಿದು ನಿಂತ ನೀರಿನ ಕಾರಂಜಿ. ಕೋಟಿ ಕೋಟಿ ಖರ್ಚು ಮಾಡಿದ್ರೂ ನೀಗಿಲ್ಲ ನಿರ್ವಹಣಾ ಕೊರತೆ. ಪುಂಡರ ಹಾವಳಿಗೆ ಕೆರೆ ಆವರಣದ ಸಾಮಗ್ರಿಗಳು ಧ್ವಂಸ. ವಲಸೆ ಹಕ್ಕಿಗಳು ಬರ್ತಿಲ್ಲ, ಜಲಚರ ಜೀವಿಗಳು ಜೀವಿಸುತ್ತಿಲ್ಲ. ಕೆರೆ ನೀರಿನ ಸಮತೋಲನ ಕುಂಠಿತವಾಯಿತೆ. ಸೊರಗಿದ ಕೆರೆ. ಎಸ್ ವೀಕ್ಷಕರೇ, ಕಂಪ್ಲಿ ನಗರದ ಐತಿಹಾಸಿಕ ಸೋಮಪ್ಪನ ಕೆರೆಗೆ ಕೋಟಿ ಕೋಟಿ ಅನುದಾನ ತಂದು ಅಭಿವೃದ್ಧಿ ಮಾಡಿದ್ರೂ ಕೂಡ ನಿರ್ವಹಣಾ ಕೊರತೆಯಂತೂ ಇನ್ನೂ ನೀಗಿಲ್ಲ. ಪ್ರತಿನಿತ್ಯ ನೂರಾರು ಜನ ಈ ಕೆರೆಯ ಸುತ್ತ ವ್ಯಾಯಾಮ ಮಾಡ್ತಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಇಲ್ಲಿ ಬಂದು ವಾಯು ವಿಹಾರ ಮಾಡ್ತಾರೆ. ಇನ್ನು ಪರಿಸರ ಪ್ರೇಮಿಗಳು ಕೆರೆಯ ಸೌಂದರ್ಯ, ಹಕ್ಕಿಗಳ ಕಲರವ ಆನಂದಿಸಲು ಬರ್ತಾರೆ. ಜನಪ್ರಸಿದ್ಧ ಪಡೆದ ಈ ಕೆರೆಗೆ ಸರಿಯಾದ ನಿರ್ವಹಣೆ ಇಲ್ಲದೆ ಇರೋದೇ ವಿಪರ್ಯಾಸವಾಗಿದೆ. ಜನರಿಗೆ ಕೂಡಲು ಹಾಕಲಾದ ಕಲ್ಲಿನ ಕುರ್ಚಿಗಳನ್ನು ಕೆಲ ಪುಂಡರು ಹೊಡೆದು ಹಾಕಿದ್ದಾರೆ. ಇನ್ನು ಕಬ್ಬಿಣದ ಗೇಟ್ಗಳನ್ನ ಬೆಂಡು ಮಾಡಿದ್ದಾರೆ. ಆಗಾಗ ಮಕ್ಕಳ ಆಟಿಕೆ ಸಾಮಗ್ರಿಗಳನ್ನು ಕೂಡ ಕಳ್ಳತನ ಆಗಿರುವ ಪ್ರಕರಣಗಳು ಕೂಡ ಉಂಟು. ಸರಿಯಾದ ವಿದ್ಯುತ್ ದೀಪಗಳು ಇಲ್ಲ, ಆದ್ರೂ ಕೂಡ ಬೆಳಿಗ್ಗೆ ಆನ್ ಇರ್ತವೆ, ಸಂಜೆ ಆಫ್ ಆಗಿರ್ತವೆ. ವಿದ್ಯುತ್ ವೈರ್ಗಳು ಎಲ್ಲಂದ್ರಲ್ಲಿ ಕಟ್ಟಾಗಿ ಕಬ್ಬಿಣದ ಕಾಂಪೌಂಡ್ಗಳಿಗೆ ಸ್ಪರ್ಶಿಸಿದೆ. ಆವರಣದಲ್ಲಿ ಬೆಳೆದಿದ್ದ ಮುಳ್ಳಿನ ಗಿಡ ಗಂಟೆಗಳನ್ನ ಕಡಿದು ಕೆರೆಯಲ್ಲಿ ಬೀಸಾಡಿದ್ದಾರೆ. ಡಸ್ಟ್ಬಿನ್ಗಳು ತುಂಬಿ ತುಳುಕ್ತಾ ಇದ್ರೂ ಕೂಡ ವಿಲೇವಾರಿ ಮಾಡಲು ಆಗ್ತಾ ಇಲ್ಲ. ಆವರಣದಲ್ಲಿ ಅಲ್ಲಲ್ಲಿ ಕುಡುಕರ ಕೈಚಳಕ ಎದ್ದು ಕಾಣ್ತಾ ಇದೆ. ಇನ್ನು ವ್ಯಾಯಾಮ ಸ್ಥಳದಲ್ಲಿ ಸ್ವಚ್ಛತೆ ಇಲ್ಲ. ಕೆರೆ ಮತ್ತೊಂದು ಆಕರ್ಷಣೆಯಾಗಿದ್ದ ವಾಟರ್ ಫೌಂಟೈನ್ ಅಂದ್ರೆ ನೀರಿನ ಕಾರಂಜಿ ಯಂತ್ರಗಳು ನೀರಲ್ಲೇ ನಿಂತು ಜಂಗು ಹಿಡಿದಿದೆ.
ಇನ್ನು ಕೆರೆಯಲ್ಲಿ ಜಲಕಮಲ, ಜಲಸಸ್ಯಗಳ ಆಕ್ರಮಣದಿಂದ ಸಂಪೂರ್ಣವಾಗಿ ಆಕರ್ಷಣೆ ಕಳೆದುಕೊಂಡಿದೆ. ಈ ಜಲಸಸ್ಯಗಳಿಂದ ನೀರಲ್ಲಿ ಇರುವ ಜಲಚರ ಜೀವಿಗಳಿಗೆ ಹಾನಿಯಾಗಲಿದೆ. ಈ ಹಿಂದೆ ಕೆರೆಯಲ್ಲಿ ಇದ್ದ ಆಮೆ, ಮೀನು, ಇತರೆ ಜಲಚರ ಜೀವಿಗಳು ಸತ್ತು ಹೋದ ನಿದರ್ಶನಗಳು ಕೂಡ ಇದೆ. ಇನ್ನು ಈ ಕೆರೆ ನೀರಿನ ಸಮತೋಲನವನ್ನ ಎತ್ತಿ ತೋರಿಸುವ ಜೀವಿಗಳಲ್ಲಿ ಒಂದಾದ ನೀರು ನಾಯಿಗಳು ಕೂಡ ಈ ಹಿಂದೆ ಈ ಕೆರೆಯಲ್ಲಿ ವಾಸಿಸ್ತಾ ಇದ್ವು. ಈಗ ಅವುಗಳು ಕೂಡ ಇಲ್ಲದಿರೋದು ಕೆರೆಯ ನೀರು ಸಮತೋಲನದಲ್ಲಿ ಇಲ್ಲವೇ ಎಂಬ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಕಳೆದ ಕಳೆದ ಎರಡು ವರ್ಷಗಳ ಹಿಂದೆ ಸೋಮಪ್ಪನ ಕೆರೆಯಲ್ಲಿ ಅಂತರ್ರಾಜ್ಯಗಳಿಂದ ಹಕ್ಕಿಗಳು ವಲಸೆ ಬಂದು ನೆಲೆಯೂರಿದ್ವು. ವಲಸೆ ಹಕ್ಕಿಗಳ ತಾಣವಾಗಿ ಮಾರ್ಪಟ್ಟಿದ್ದ ಕೆರೆಯಲ್ಲಿ ಈಗ ಹಕ್ಕಿಗಳ ಸಂಖ್ಯೆ ಭಾರಿ ಮಟ್ಟದಲ್ಲಿ ಕುಸಿದಿದೆ.
ವಿಷಯ ಏನಪ್ಪ ಅಂತಂದರೆ, ಇತಿಹಾಸ ಸೋಮಪ್ಪನ ಕೆರೆ ಮೇಲೆ ಇರ್ತಕ್ಕಂಥ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಈ ನೀರಿನಲ್ಲಿ ಬೆಳೆದಿರ್ತಕ್ಕಂಥ ಈ ತಪ್ಪಲನ್ನು ಅದರಿಂದ ಎಷ್ಟೋ ಪಕ್ಷಿಗಳು ಹಿಂದೆ ಬಂದು ಕುಂತು ನೇಚರ್ ನೋಡೋಂಥ ಸ್ಥಳ ಜ ಸಾರ್ವಜನಿಕರಿಗೆ ಅನುಕೂಲ ಆಗ್ತಿತ್ತು. ಹಾಗಾಗಿ ಈ ತಪ್ಪಲು ಬೆಳೆದ್ರಿಂದ ಪಕ್ಷಿಗಳು ಬರ್ತಾ ಇಲ್ಲ. ಆಮೇಲೆ ಇಲ್ಲಿರ್ತಕ್ಕಂಥ ಒಳಗ ಸು ಪ್ರಾಣಿಗಳಿಗೆ ಇರ್ತಕ್ಕಂಥ ಒಳಗ ಇರ್ತಕ್ಕಂಥ ಎಲ್ಲ ಕೀಟನಾಶಕಗಳಿಗೆ ಭಾಳ ತೊಂದರೆ ಆಗ್ತತೆ. ಇಲ್ಲಿರ್ತಕ್ಕಂಥ ಸ್ಥಳೀಯ ಅಧಿಕಾರಿಗಳು ಇದ್ರ ಗಮನಿಸಿ ಇದು ಕ್ಲೀನ್ ಮಾಡ್ಸೋಂಥ ವ್ಯವಸ್ಥೆ ಆಗಬೇಕು. ಸ್ನೇಹಿತರೆ, ಮತ್ತೆ ಮುಂದುವರೆದ ವಿಷಯ ಏನಪ್ಪ ಅಂತಂದರೆ, ಇಲ್ಲಿ ಸರಿಯಾಗಿ ಸ್ವಚ್ಛತೆ ಮೇಂಟೈನ್ ಮಾಡ್ತಕ್ಕಂಥ ಇಬ್ಬರನ್ನ ಇಲ್ಲಿ ಕೆಲಸ ಮಾಡೋಕೆ ಗಾ ಇದು ಪ್ಯೂನ್ ಆಗಿ ಇಲ್ಲಿ ನೇಮಕ ಮಾಡಬೇಕು. ಅದ್ರ ಜೊತೆ ಜೊತೆಗೆ ಇಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು. ಸರಿಯಾಗಿ ಲೈಟ್ ವ್ಯವಸ್ಥೆ ಇಲ್ಲ, ಕೆರೆ ಸ್ವಚ್ಛತೆ ಇಲ್ಲ. ಇದನ್ನೆಲ್ಲಕ್ಕ ಒಬ್ರು ಇಬ್ಬರು ನೇಮಕ ಮಾಡಿದ್ರೆ ಮೇಂಟೈನ್ ಮಾಡ್ತಾರಂತೇಳಿ ನನ್ನ ಅನಿಸಿಕೆ. ಅದ್ರ ಜೊತೆ ಜೊತೆಗೆ ವಿಷಯ ಏನಪ್ಪ ಅಂತಂದರೆ, ಕಂಬಿಗಳು ಹಾಕಿರ್ತಕ್ಕಂಥ ಇವತ್ತಿಗೆ ಯಾರು ಕೂಡ ಮೇಂಟೆನ್ಸ್ ಇಲ್ಲ. ಜನಕ್ಕೆ ಎಷ್ಟು ತೊಂದರೆ ಆಗ್ತದಪ್ಪ ಅಂತಂದ್ರೆ, ಈ ತಪ್ಪಲು ಬೆಲೆಯಿಂದ ಅಂತಂದ ಬಾಳೊಡಕ ಹಾವು ಆಗಿರ್ಬೋದು, ಸಣ್ಣ ಸಣ್ಣ ಹಾವು ಆಗ್ತಿರ್ಬೋದು, ಸಾರ್ವಜನಿಕ ತುಂಬ ತೊಂದರೆ ಆಗ್ತದೆ ಓಡಾಡ್ಲಿಕ್ಕೆ. ಆದಷ್ಟು ಬೇಗ ಸ್ಥಳೀಯ ಅಧಿಕಾರಿಗಳು ಇದ್ರ ಗಮನಹರಿಸಿ ಕ್ಲೀನ್ ಮಾಡಿಸಿ ಅಂತ ವ್ಯವಸ್ಥೆ ಆಗ್ಬೇಕು.
ಕೆರೆ ಭಾಳ ದಿವಸಗಳಿಂದ ಎಲ್ಲ ನೀರಿನ ಸಸಿಗಳು ಬೆಳೆದು ಎಲ್ಲ ಕೆರೆ ಅಭಿವೃದ್ಧಿಗೋಸ್ಕರ ನಾವು ಒತ್ತಡ ಮಾಡ್ತಿದ್ದೀವಿ. ಇದರ ಸಂಬಂಧಪಟ್ಟ ಚೀಫ್ ಆಫೀಸರ್ ಇಲ್ಲೊಂದಿಬ್ಬರನ್ನ ವಾಚ್ಮ್ಯಾನ್ಗಳು ಹಾಕ್ಬೇಕು. ಆಮೇಲೆ ಇಲ್ಲೊಂದು ಕೆಲವೊಂದು ಲೈಟ್ಸು ಕಂಬಗಳಿಗೆಲ್ಲ ಅವಕ್ಕೆ ಜಂಕ್ಷನ್ ಬಾಕ್ಸ್ ಹಾಕ್ಬೇಕು. ಆಮೇಲೆ ಲೈಟ್ಗಳಿಲ್ಲ, ಲೈಟ್ ಇಲ್ಲದಕ್ಕೆ ಸಾಕಷ್ಟು ಜನ ವಾಕಿಂಗ್ ಮಾಡ್ತಿರ್ತಾರೆ. ಲೈಟ್ಗಳು ಹಾಕ್ಸಿ ಸ್ವಲ್ಪ ಅನುಕೂಲ ಆಗುತ್ತೆ ವಾಕಿಂಗ್ ಮಾಡೋರಿಗೆ, ಜಾಕಿಂಗ್ ಮಾಡೋರಿಗೆ. ಬೆಳಗ್ಗೆ ಮುಂಜಾನೆ ಮೂರು ಗಂಟೆಗೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಬರ್ತಿರ್ತಾರೆ. ಹಾಗಾಗಿ ಮತ್ತು ಕೆರೆ ಸುತ್ತ ಒಂದು ನಾಲ್ಕು ಸಿ ಸಿ ಕ್ಯಾಮ್ರಾ ಅಳವಡಿಕೆ ಮಾಡಿದ್ರೆ ನಮಗೆ ಉನ್ನತ ಅನ್ನಿಸ್ತದೆ.
ಈ ಕೆರೆಯನ್ನ ಸ್ವಚ್ಛತೆ ಮಾಡಿ ನೀರನ್ನ ಶುದ್ಧೀಕರಿಸಬೇಕು ಮತ್ತು ಕೆರೆಯ ಸುತ್ತಲೂ ಸಿಸಿಟಿವಿ ಅಳವಡಿಸಬೇಕು ಮತ್ತು ವಾಯುವಿಹಾರಕ್ಕೆ ಮಕ್ಕಳು, ಮಹಿಳೆಯರು ಬರೋದ್ರಿಂದ ಕೆರೆಗೆ ಕಾವಲುಗಾರರನ್ನ ನಿಯೋಜಿಸಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಇನ್ನಾದ್ರೂ ಕಂಪ್ಲಿ ಪುರಸಭೆ ಅಧಿಕಾರಿಗಳು ಎಚ್ಚೆತ್ತು ಸೊರಗಿದ ಸೋಮಪ್ಪನ ಕೆರೆಗೆ ಆಕರ್ಷಣೀಯ ನೀರನ್ನ ಹಾಕಿ ಶುದ್ಧೀಕರಿಸ್ತಾರಾ ಕಾದು ನೋಡಬೇಕಾಗಿದೆ. ರಘುವೀರ್, Siddi TV, Kampli.